ಎಲ್ರಿಗೂ ನಮಸ್ತೆ. ನಾವಿವಾಗ ಶ್ರೀರಂಗಪಟ್ಟಣ ತಾಲೂಕು ಮಂಡ್ಯ ಜಿಲ್ಲೆಯಲ್ಲಿರುವಂಥ ರಂಗನತಿಟ್ಟಿನಲ್ಲಿದ್ದೀವಿ. ಇದು KRSಗೆ ಹೋಗೋ ಮೇಯ್ನ್ ರೋಡಲ್ಲಿರುತ್ತೆ. ಮೇಯ್ನ್ ರೋಡಿಂದ 1 ಕಿಲೋಮೀಟ್ರ್ ಒಳಗಡೆ ಹೋದರೆ ರಂಗನತಿಟ್ಟು ಸಿಗುತ್ತೆ. ಇದೊಂದು ಪರಿಸರ ಪ್ರಿಯರಿಗಂತೂ ಒಂದೊಳ್ಳೆ ನೇಚರ್ ಅಂತ ನಾ ಹೇಳ್ಬೋದು. ಮತ್ತು ಇದನ್ನು ಜಯ ಚಾಮರಾಜೇಂದ್ರ ಒಡೆಯರ್ ನಿರ್ಮಿಸಿದ್ದಾರೆ. ಮಕ್ಕಳಿಗೆ ಹಾಫ್ ಟಿಕೆಟ್ ತೊಗೋತಾರೆ, ದೊಡ್ಡೋರಿಗೆ ಫುಲ್ ಟಿಕೆಟು. ಎಂಟ್ರಿ ಫೀಸ್ ಒಂದು 70 ರುಪೀಸ್ ಆಗಿರುತ್ತೆ. ಅಲ್ಲಿ ಬೋಟಲ್ಲಿ ನಾವೇನಾದರೂ ಹೋಗ್ತೀವಿ ಅಂತಂದರೆ 100 ರುಪೀಸ್ ಕೊಡಬೇಕಾಗತ್ತೆ. ಬೋಟಲ್ಲಿ ಹೋಗೋದಿಲ್ಲ ಅಂದರೆ ಅಲ್ಲಿ ಪರಿಸರನ ನೋಡ್ಕೊಂಡು ಬರ್ಬೋದು. ಅಲ್ಲಿ ಪರಿಸರ ನೋಡಬೇಕು ಅಂತಂದರೆ ನಮಗೆ ಪಕ್ಷಿಗಳೇನು ಕೆಳಗಡೆ ಕಾಣಿಸೋದಿಲ್ಲ, ಬೋಟಲ್ಲಿ ಹೋದರೆ ಮಾತ್ರ ಅಲ್ಲಿ ಸುತ್ತ ಕಾಣಿಸ್ತವೆ. ಮತ್ತು ಸೌಂಡ್ಸ್ ಮಾತ್ರ ನಮಗೆ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಅಲ್ಲೊಂದು ಸ್ವಲ್ಪ ನಾವು ಕೂತ್ಕೋಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡು ಹೋಗಬೇಕು. ಹಂಗಿದ್ದಾಗ ಮಾತ್ರ ಅಲ್ಲಿ ಪಕ್ಷಿ ವೀಕ್ಷಣೆ ಆಗ್ಬೋದು. ಅಲ್ಲಿನ ಒಳ್ಳೆ ನೇಚರ್ನ ನಾವು ಎಂಜಾಯ್ ಮಾಡ್ಬೋದಾಗತ್ತೆ. ಹಿಂಗೋಗಿ ಹಂಗೆ ಬರೋದಾದರೆ ಅಷ್ಟು ಚೆನ್ನಾಗಿರೋದಿಲ್ಲ ಅದು. ಸ್ವಲ್ಪ ಹೊತ್ತು ಕೂತ್ಕೋಬೇಕು, ಟೈಮ್ ತೊಗೊಂಡು ಹೋಗಬೇಕು. ನಮಗೆ ಟೈಮ್ ಇರಲಿಲ್ಲ, ನಾವು KRSಗೆ ಹೋಗಬೇಕಾಗಿತ್ತು, ಸಂಜೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಬೇಗ ಮುಗಿಸ್ಕೊಂಡು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು, ನೀವು ಒಂದ್ಸಲ ಹೋಗಿ ಬನ್ನಿ. ಪರಿಸರ ಪ್ರಿಯರಿಗಂತೂ ತುಂಬಾ ಒಳ್ಳೆಯ ತಾಣ ಇದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.